ಸಾಂಪ್ರದಾಯಿಕ ಅಜ್ಜಿ ಶೈಲಿಯ karjikai recipe. ಹಬ್ಬಕ್ಕೆ ಈ ಥರ ಒಂದ್ಸತಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ತುಂಬಾ ಪರ್ಫೆಕ್ಟಾಗಿರುವಂಥ ಒಂದು ಅದ್ಭುತವಾದ ರೆಸಿಪಿ. ನೀವೇ ನೋಡ್ಬೋದು, ಆಚೆ ಕಡೆ ತುಂಬಾ ಸ್ಮೂತಾಗಿ ತುಂಬ ಚೆನ್ನಾಗಿ ಬರುತ್ತೆ. ನೀವು ಎಷ್ಟು ದಿನ ಬೇಕಾದರೂ ಇಡ್ಬೋದು, ಇದೇ ರೀತಿಯಲ್ಲೇ ಗರ್ಗರಿಯಾಗಿರುತ್ತೆ. ಒಂದು ಎರಡು ಸ್ಟೆಪ್ಪು ಕರೆಕ್ಟಾಗಿ ಫಾಲೋ ಮಾಡಿದ್ರೆ ತುಂಬಾ ಪರ್ಫೆಕ್ಟಾಗಿ ಬರುತ್ತೆ. ಎಲ್ಲರೂ ಸಾಂಪ್ರದಾಯಿಕ ಅಡುಗೆಗಳು ತುಂಬಾ ಕಷ್ಟ ಅಂತ ಹೇಳ್ತಾರೆ, ತುಂಬಾ ಈಸಿ. ಅವ್ರು ಹೇಳುವಂಥ ಸೂಕ್ಷ್ಮತೆ ಅರ್ಥ ಮಾಡ್ಕೋಬೇಕಷ್ಟೆ. ನೀವೇ ನೋಡಿ ಎಷ್ಟು ಗರ್ಗರಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಾಯ್, ನಮಸ್ತೆ, welcome back to my channel. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಿಮ್ಗೆ ಪೂರ್ತಿ ವಿಡಿಯೋ ನೋಡಿದಾಗ ಕ್ಲಿಯರಾಗಿ ಅರ್ಥ ಆಗುತ್ತೆ. ಅದಕ್ಕೋಸ್ಕರ ಇಲ್ಲಿ ನಾನು 1 ಕಪ್ ಆಗುವಷ್ಟು ಮೈದಾನ ತೊಗೊಂಡಿದ್ದೀನಿ. ನೀವು ಯಾವ ಕಪ್ ಅಳತೆ ತೊಗೋತೀರೋ ಒಂದೇ ಕಪ್ ಅಳತೆ ಇಟ್ಕೊಳ್ಳಿ, ಆವಾಗ ಪರ್ಫೆಕ್ಟಾಗಿ ಬರುತ್ತೆ. ಅದೇ ಕಪ್ ಅಳತೆಯಲ್ಲಿ ನಾನು ಚಿರೋಟಿ ರವೆ ತೊಗೊಂಡಿದ್ದೀನಿ. ನಾನು ಸರಿ ಸಮ ತೊಗೊಂಡಿದ್ದೀನಿ. ನೀವು ಹೆಚ್ಚು ಕಮ್ಮಿ ಬೇಕಾದರೂ ಮಾಡ್ಕೋಬೋದು, ತೊಂದರೆ ಏನಾಗಲ್ಲ. ರುಚಿಗೆ ತಕ್ಕಷ್ಟು ಒಂಚೂರು ಉಪ್ಪು. ಇಲ್ಲಿ 2 ಟೇಬಲ್ ಸ್ಪೂನ್ ಆಗುವಷ್ಟು ನಾನು ತುಪ್ಪ ತೊಗೊಂಡಿದ್ದೀನಿ. ಎಣ್ಣೆ ಬೇಕಾದ್ರೂ ತೊಗೋಬೋದು, ಯಾವ್ದು ಬೇಕಾದರೂ ತೊಗೋಬೋದು. ಎಣ್ಣೆ ಅಥವಾ ತುಪ್ಪ ಅಥವಾ ಬೆಣ್ಣೆ ಏನು ಬೇಕಾದರೂ ತೊಗೋಬೋದು, ತೊಂದರೆ ಇಲ್ಲ. 2 ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಒಂದು 5 ನಿಮಿಷ ಟೈಮ್ ಕೊಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಈ ಸಾಟಿ ಕರೆಕ್ಟಾಗಿತ್ತು ಅಂದರೆ ನಿಮಗೆ ಆವಾಗ ಗರ್ಗರಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಮುಷ್ಟಿಲಿ ಹೇಳಿದ್ರೆ ಈ ಥರ ಸಾಫ್ಟಾಗಿ ಆಗಬೇಕು. ನಿಮಗೆ ಹಾಲಿನ ಪುಡಿ ಇರುತ್ತಲ್ಲ, ಆ ಥರ ಸಾಫ್ಟಾಗಿರುತ್ತೆ, ತುಂಬಾ ಪರ್ಫೆಕ್ಟಾಗಿ ಬರುತ್ತೆ. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಈ ಥರ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೋಬೇಕು. ತುಂಬಾ ತೆಳುವಾಗಿ ಕಲ್ಸ್ಕೊಳಕ್ಕೆ ಹೋಗಬಾರ್ದು. ಇವಾಗ ಚಪಾತಿಗೆಲ್ಲ ತೆಳುವು ಕಲ್ಸ್ಕೊತೀವಲ್ಲ, ಆ ಥರ ಸ್ವಲ್ಪ ಪೂರಿ ಹಿಟ್ಟಿನದಕ್ಕೆ ಕಲ್ಸ್ಕೋಬೇಕು. ಫಸ್ಟಲ್ಲಿ ತುಂಬಾ ಗಟ್ಟಿ ಕಲ್ಸ್ಕೊಳಕ್ಕೆ ಹೋಗಬೇಡಿ. ರವೆ ಹಾಕಿರೋದ್ರಿಂದ ನೀರು ಸ್ವಲ್ಪ ಹೀರ್ಕೊಂಡು ಸ್ವಲ್ಪ ಗಟ್ಟಿ ಆಗುತ್ತೆ. ಇನ್ನು ಇಷ್ಟು ಸಾಫ್ಟ್ ಇದ್ದರೆ ಸಾಕು. ತೆಳು ಮಾತ್ರ ಕಲ್ಸ್ಕೊಳಕ್ಕೆ ಹೋಗಬೇಡಿ, ಯಾಕೆಂದರೆ ಎಣ್ಣೆ ತುಂಬ ಕುಡಿಯುತ್ತೆ. ಸ್ವಲ್ಪ ಗಟ್ಟಿ ಸೈಡೇ ಇರಬೇಕು ಯಾವಾಗ್ಲೂ. ಇದನ್ನು ಒಂದು 10 ನಿಮಿಷ ನೆನೆಯೋಕ್ಕೆ ಬಿಟ್ಬಿಡೋಣ. ಈಗ ನಾವು ಒಳಗಡೆ ಹೂರ್ಣಕ್ಕೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆ ಬೀಜನ ಒಂದು 2 ನಿಮಿಷ ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕಾಗತ್ತೆ. ಇದೆಲ್ಲ ಒಂದು ಸ್ವಲ್ಪ ಹುರಿದಾದ್ಮೇಲೆ ನಾನು 1 ಟೇಬಲ್ ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಒಂದು 2 ನಿಮಿಷ ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕು. ಇಲ್ಲಿ ನಾನು ಒಂದು ಸಣ್ಣ ಕಪ್ಪು ಒಂದು 4 ಟೇಬಲ್ ಸ್ಪೂನ್ ಆಗುವಷ್ಟು ಹುರ್ಗಡ್ಲೆನ ತೊಗೊಂಡಿದ್ದೀನಿ. ಇದನ್ನೆಲ್ಲನೂ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಂಡ್ರೆ ಸಾಕು. ತುಂಬ ಕೆಂಪಗೆ ಏನು ಹುರ್ಕೊಳ್ಳೋದು ಬೇಕಿಲ್ಲ. ಒಂದು ಅರ್ಧ ಚಮಚ ಆಗುವಷ್ಟು ಗಸಗಸೆನ ಸೇರಿಸ್ಕೋಬೇಕು, ಇಷ್ಟೇ ಬೇಕಿರೋದು. ಇದನ್ನೆಲ್ಲ ಹುರ್ಕೊಂಡ್ಮೇಲೆ ಕಂಪ್ಲೀಟಾಗಿ ತಣ್ಣಗೆ ಹಾಕ್ಬಿಡಬೇಕು. ಬಿಸಿನಲ್ಲಿ ಯಾವುದೇ ಕಾರಣಕ್ಕೂ ಹಾಕಕ್ಕೆ ಹೋಗಬೇಡಿ. ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕಿ, ಯಾಕೆಂದರೆ ಒಂಚೂರು ತೇವಾಂಶ ಇರಬಾರ್ದು. ಆವಾಗಲೇ ನಮಗೆ karjikayi ತುಂಬ ಚೆನ್ನಾಗಿ ಬರುತ್ತೆ, ತುಂಬ ದಿನ ಆದ್ರೂ ಇಡ್ಬೋದು. ನಾನಿಲ್ಲಿ 3/4 ಕಪ್ ಆಗುವಷ್ಟು ಬೆಲ್ಲ ತೊಗೊಂಡಿದ್ದೀನಿ. ನೀವು ಸಕ್ಕರೆ ಬೇಕಾದರೂ ತೊಗೋಬೋದು.
ನಿಮಗೆ ಸಿಹಿ ಪ್ರಮಾಣ ಹೆಚ್ಚು ಕಮ್ಮಿ ಮಾಡ್ಕೋಬೋದು ನಿಮ್ಮ ಇಷ್ಟಕ್ಕೆ. ಇದು ಪರ್ಫೆಕ್ಟಾಗಿರುತ್ತೆ. ಒಂದು ಮೀಡಿಯಮ್ ಹದದಲ್ಲಿ ಇದೆ ಇದು. ಇದೆಲ್ಲ ಆಗಿದೆ ಇದು. ಇದನ್ನು ಒಂದು ಪ್ಯಾನ್ಗೆ ಹಾಕ್ಕೊಂಬಿಡೋಣ. ಒಂದು ಕಪ್ ಆಗುವಷ್ಟು ಇದಕ್ಕೆ ಒಣ ಕೊಬ್ಬರಿನ ಸೇರಿಸ್ಕೋಬೇಕು. ಹಸಿ ಕೊಬ್ಬರಿನ ಯಾವುದೇ ಕಾರಣಕ್ಕೂ ಹಾಕೋಕ್ಕೆ ಹೋಗಬೇಡಿ, ಜಾಸ್ತಿ ದಿನ ಇಡೋದಕ್ಕಾಗಲ್ಲ. ಅದಕ್ಕೋಸ್ಕರ ಈ ಥರ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸತಿ ಟೇಸ್ಟ್ ನೋಡಿ, ನಿಮಗೆ ಸಿಹಿ ಯಾವ ಥರ ಬೇಕೋ ಆ ಥರ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದಾಗಿದೆ ಇದು. ನಾವು ಕರ್ಜಿಕಾಯಿಗೆ ಯಾವ ಥರ ಮಾಡ್ಕೋಬೇಕು ಎಲೆಗಳನ್ನ ಅಂತ ನೋಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ನೆಂದಿದೆ ಇದು ಒಂದು 10 ನಿಮಿಷ. ತುಂಬ ಜಾಸ್ತಿನೂ ನೆನೆಯೋಕ್ಕೆ ಹೋಗಬಾರ್ದು. ಇದನ್ನು ಒಂದು ಸತಿ ನೀಟಾಗಿ ಈ ಥರ ನಾದ್ಕೊಬೇಕು. ಚೆನ್ನಾಗಿ ಒಂದು 2 ನಿಮಿಷ ನಾದ್ಕೊಂಡ್ಮೇಲೆ ಚಿಕ್ಕ ಚಿಕ್ಕದಾಗಿ ಪೂರಿ ಥರ ಬೇಕಾದರೂ ಲಟ್ಟಿಸ್ಕೋಬೋದು. ನಾನಿಲ್ಲಿ ಈಸಿ ಆಗತ್ತೆ, ಒಬ್ಬಳೇ ಇದ್ದೀನಿ ನಾನು, ನನಗೆ ಈಸಿ ಆಗತ್ತೆ ಅಂತ ನಾನು ಈ ಪ್ರೊಸೀಜರ್ನ ತೊಗೊಂಡು ಮಾಡ್ತಾಯಿದ್ದೀನಿ. ದೊಡ್ಡದಾಗಿ ಚಪಾತಿ ಥರ ದೊಡ್ಡದಾಗಿ ಲಟ್ಟಿಸ್ಕೊಂಡು ಕಟ್ ಮಾಡ್ಕೊಳ್ತೀನಿ. ಈಸಿ ಆಗತ್ತೆ, ಒಬ್ಬರೇ ಇರೋದ್ರಿಂದ ಎಲ್ಲ ಕೆಲಸ ಒಂದು ಒಟ್ಟಿಗೆ ಮಾಡಬೇಕಾದ್ರಿಂದ ಇದು ಈಸಿ ಆಗತ್ತೆ ನನಗೆ. ನಮಗೆ karjikayi ಯಾವ ಶೇಪ್ ಬೇಕು, ಎಷ್ಟು ದೊಡ್ಡದು ಬೇಕು ಆ ಥರದ್ದು ಒಂದು ಇದನ್ನು ಇಟ್ಕೊಂಡು ಈ ಥರ ನೀಟಾಗಿ ಎಲ್ಲ ಕಟ್ ಮಾಡಿಕೊಂಡ್ರೆ ಒಂದು ಬ್ಯಾಚ್ಗೆ ಆಗುವಷ್ಟು ನೀಟಾಗಿ ರೆಡಿ ಆಗೋಗುತ್ತೆ. ತುಂಬಾ ದಪ್ಪ ಲಟ್ಟಿಸ್ಕೊಳ್ಳೋಕೆ ಹೋಗಬಾರ್ದು. ನೋಡಿ, ಈ ಥರ ಮೀಡಿಯಮ್ ಆಗಿರಲಿ, ತುಂಬ ತೆಳುಗೂ ಲಟ್ಟಿಸ್ಕೋಬಾರ್ದು. ಈ ಥರ ಪರ್ಫೆಕ್ಟ್ ಆಗಿರುತ್ತೆ. ನನಗೆ karjikayi ಶೇಪ್ ಯಾವ ಥರ ಬೇಕೋ ಆ ಥರ ಮಾಡ್ಕೋಬೋದು. karjikayi ಮೋಲ್ಡ್ ಇಲ್ದಿದ್ರೂ ಪರವಾಗಿಲ್ಲ, ಯಾವ ಥರ ಮಾಡ್ಬೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಈ ಥರ ಮೋಲ್ಡ್ ಮೇಲೆ ಇಟ್ಕೊಂಡು ಒಂದು ಸೈಡ್ ಸ್ವಲ್ಪ ನೀರನ್ನು ಹಾಕ್ಕೋಬೇಕು, ಆವಾಗ ನೀಟಾಗಿ ಅಂಟ್ಕೊಳ್ಳುತ್ತೆ. ಹಾಕ್ಕೊಂಡು ಈ ಥರ ಮಾಡಿದ್ರೆ karjikayi ಮೋಲ್ಡ್ ಇದ್ದರೆ ತುಂಬಾ ಈಸಿಯಾಗಿ ಈ ಥರ ಮಾಡ್ಕೋಬೋದು ಪರ್ಫೆಕ್ಟಾಗಿ. ನಿಮ್ಗೆ ಈಸಿಯಾಗಿ ಆಗೋಗುತ್ತೆ, ತುಂಬ ನೀಟಾಗೂ ಬರುತ್ತೆ karjikayi ಮೋಲ್ಡ್ ಇದ್ದರೆ. karjikayi ಮೋಲ್ಡ್ ಇಲ್ದಿದ್ರೂ ಕೂಡ ನೀಟಾಗಿ ಮಾಡ್ಕೋಬೋದು. ಈ ಥರ ಎಲ್ಲ ನಾವೊಂದು 5ರಿಂದ 6 ಒಟ್ಟಿಗೆ ಮಾಡಿಟ್ಕೊಂಡು ನಾವು ಕರ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಮೋಲ್ಡ್ ಇಲ್ದಿದ್ರೆ ಈ ಥರ ಒಂದು ನೀಟಾಗಿ ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದು ಇಟ್ಕೊಂಡು ಒಂದು ಸೈಡ್ ನೀರು ಹಾಕ್ಕೋಬೇಕು. ನೀಟಾಗಿ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡ್ಕೊಂಡ್ಮೇಲೆ ನೀಟಾಗಿ ಪ್ರೆಸ್ ಮಾಡ್ಕೊಳ್ಳಿ, ಎಣ್ಣೆಯಲ್ಲಿ ಬಿಟ್ಕೊಂಬಿಡತ್ತಿಲ್ಲ ಅಂದರೆ. ಈ ಥರ ಪ್ರೆಸ್ ಮಾಡಿದ್ಮೇಲೆ ಒಂದು ಫೋರ್ಕ್ ತೊಗೊಂಡು ಈ ಥರ ನೀಟಾಗಿ ಶೇಪ್ ಮಾಡ್ಕೋಬೋದು. ಇದನ್ನು ನೀಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ನಿಮಗೆ ಎಷ್ಟು ದೊಡ್ಡದು ಬೇಕು ಚಿಕ್ಕದು ಈಸಿಯಾಗಿ ಮಾಡ್ಕೋಬೋದು. ತುಂಬಾ ಪರ್ಫೆಕ್ಟಾಗಿ ಬರುತ್ತೆ. ಮೋಲ್ಡ್ ಇದ್ದರೂ ಸರಿ, ಮೋಲ್ಡ್ ಇಲ್ದಿದ್ರೂ ಸರಿ ಈಸಿಯಾಗಿ ಮಾಡ್ಕೋಬೋದು. ಹೇಗೆ ಇವಾಗ ಕರ್ಕೊಳ್ಳೋದು ಅಂತ ನೋಡೋಣ. ಕರ್ಜಿಕಾಯಲ್ಲಿ ಮೇನ್ ಇಂಪಾರ್ಟೆಂಟ್ ಇರೋದು ಕರಿಯೋದೇನೆ. ನೋಡಿ, ಈ ಥರ ಹಾಕಿದ ತಕ್ಷಣ ಮೇಲೆ ಬರುತ್ತೆ ಅಂತ ಅಂದರೆ ಇದು ಎಣ್ಣೆ ತುಂಬ ಕಾದಿದೆ. ಈ ಥರ ಕಾಯಬಾರ್ದು ಎಣ್ಣೆ ಕರ್ಜಿಕಾಯಿಗೆ, ಆವಾಗ ನಿಮಗೆ ಚೆನ್ನಾಗಿ ಬರಲ್ಲ karjikayi. ಆಚೆ ಕಡೆ ತುಂಬ ಗುಳ್ಳೆ ಗುಳ್ಳೆ ಥರ ಬಂದ್ಬಿಡತ್ತೆ.
ನಿಮಗೆ ಜಾಮೂನ್ ಕರಿತೀವಲ್ಲ, ಆ ಥರ ಉರಿ ಯಾವಾಗಲೂ ಕಮ್ಮಿ ಇರಬೇಕು. ನೋಡಿ, ಹಾಕಿದ್ರೆ ಕೆಳಗಡೆ ಸಣ್ಣ ಬಬಲ್ಸ್ ಬರ್ತಾ ಇದೆಯಲ್ಲ, ಇದು ಪರ್ಫೆಕ್ಟಾಗಿರುತ್ತೆ ನಿಮಗೆ. ತುಂಬ ಗರ್ಗರಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ ಆವಾಗ ಕರ್ಜಿಕಾಯಿ ನಿಮಗೆ. ಈ ಹದದಲ್ಲಿ ಇರಬೇಕು ಎಣ್ಣೆ ಯಾವಾಗ್ಲೂ. ಫುಲ್ಲು ಉರಿ ಲೋನಲ್ಲಿ ಇಟ್ಕೊಂಡು ಕರ್ಜಿಕಾಯಿನ ಕರ್ಕೋಬೇಕು ಯಾವಾಗ್ಲೂ. ಸ್ವಲ್ಪ ಟೈಮ್ ಹಿಡ್ಸುತ್ತೆ ಹೌದು, ಆದರೆ ತುಂಬಾ ಪರ್ಫೆಕ್ಟಾಗಿ ಬರುತ್ತೆ. ಎಣ್ಣೆ ಒಂಚೂರು ಕುಡಿಯಲ್ಲ ನಿಮಗೆ. ಉರಿ ಜಾಸ್ತಿ ಇಟ್ಕೊಳ್ದಿರೋ ರೀಸನ್ ಅದೇ, ನೀವು ಉರಿ ಒಂದು ಸ್ವಲ್ಪ ಜಾಸ್ತಿ ಇಟ್ಟರು ಬೇಗ ಆಗಲಿ ಅಂತ. ಆಚೆ ಕಡೆ ತುಂಬಾ ಬಬಲ್ಸ್ ಜಾಸ್ತಿ ಬರುತ್ತೆ, ನಿಮ್ಗೆ ಅಷ್ಟು ನೀಟಾಗಿ ಚೆನ್ನಾಗಿ ಬರಲ್ಲ, ಅದು ಒಳಗಡೆನೂ ನೀಟಾಗಿ ಬೇಯಲ್ಲ. ಈ ಥರ ನೀಟಾಗಿ ಒಂದು 10 ನಿಮಿಷ ಟೈಮ್ ತೊಗೊಂಡು ಫುಲ್ಲು ಲೋನಲ್ಲಿ ಬೇಯಿಸ್ಕೋಬೇಕಾಗತ್ತೆ. ಇದು ಒಂದೇ ನಿಮಗೆ ಒಂಚೂರು ಟೈಮ್ ಹಿಡ್ಸೋದು, ಬಟ್ ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಒಂದು 10 ನಿಮಿಷ ಆದಮೇಲೆ ಒಂದು ಸ್ವಲ್ಪ ಸ್ವಲ್ಪ ಉರಿನ ಜಾಸ್ತಿ ಮಾಡ್ಕೊಳ್ಳಿ. ಮೀಡಿಯಮ್ಗಿನ್ನ ಜಾಸ್ತಿ ಇಟ್ಕೊಳ್ಳೇಬೇಡಿ, ಕರ್ಜಿಕಾಯೇ ಮಾಡಬೇಡಿ ಮೀಡಿಯಮ್ಗಿನ್ನ ಜಾಸ್ತಿ ಇಟ್ಕೊಂಡು. ಈ ಥರ ಮಾಡಿದಾಗ ನಿಮಗೆ ಎಷ್ಟೇ ದಿನ ಆದರೂ ಅದೇ ಹದದಲ್ಲಿರುತ್ತೆ. ನೋಡಿ, ನೀವೇ ನೋಡ್ಬೋದು ಎಷ್ಟು ಸ್ಮೂತಾಗಿ ಬರುತ್ತೆ. ಆಚೆ ಕಡೆ ಗುಳ್ಳೆನೂ ಅಷ್ಟೇ ನಿಮಗೆ ತುಂಬ ಕಮ್ಮಿ ಆಗುತ್ತೆ. ನಾನು ನೆಕ್ಸ್ಟ್ ಟೈಮ್ ನೆಕ್ಸ್ಟ್ ಬ್ಯಾಚ್ ಹಾಕಿದಾಗ ಸ್ಟವ್ ಆಫ್ ಮಾಡ್ಕೊಂಡು ಒಂದು 10 ನಿಮಿಷ ತಣ್ಣಗೆ ಮಾಡ್ಕೊಂಡು ಹಾಕಿ. ನೋಡಿ, ಇದು ಎಣ್ಣೆ ತುಂಬ ಕಾದಿದೆ. ನಾನಿಲ್ಲಿ ಸ್ಟವ್ ಆಫ್ ಮಾಡ್ಕೋಬೇಕಾಗತ್ತೆ, ಅದಕ್ಕೋಸ್ಕರ. ಈ ಥರ ಮಾಡಿದ್ರೆ ನಿಮಗೆ ಪರ್ಫೆಕ್ಟಾದ ಕರ್ಜಿಕಾಯಿ ಬರುತ್ತೆ. ಖಂಡಿತವಾಗ್ಲೂ ಟ್ರೈ ಮಾಡಿ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದ.